ನರೇಂದ್ರ, ಆ ಧರ್ಮನನ್ನು ಮನೆಯವರೆಗೂ ಕರೆಸಿ ಕೈ ತುಂಬ ಹಣ ಕೊಡಲು ಹೋದರೆ ನಿರಾಕರಿಸಿ ಹೋಗಿರುವನಲ್ಲ, ಅವನಿಗೆಷ್ಟಿರಬೇಕು ಸೊಕ್ಕು.
ಸೊಕ್ಕ ಸೊಕ್ಕು ಅವನದಲ್ಲ ಅರ್ಜುನ, ಅವನ ಸಾಕು ತಮ್ಮ ನಾಗನದ.
ಏ ನಾಗ! ದೊರೆಯಂತಿರುವ ನನ್ನ ಸ್ನೇಹಿತನ ಎದುರು ತಲೆ ಎತ್ತಿ ನಿಲ್ಲುವಷ್ಟು ಶಕ್ತಿ ಬಂತೇನ್ಲೇ ನಿನಗೆ?
ಶಕ್ತಿ ಹಿಗ್ಗಿರುವವನ ಶಕ್ತಿಯನ್ನು ಕುಗ್ಗಿಸಬೇಕಾದರೆ ಆ ಧರ್ಮನ ಕಣ್ಣಲ್ಲಿ ಹರಿಸಬೇಕು ಕಣ್ಣೀರಿನ ಹೊಳೆ.
ಹೌದು ನರೇಂದ್ರ, ಹೊಳೆ ಉಕ್ಕಿ ಹರಿದಾಗ ತಿಳಿಯುವುದು ಆ ಬಡ ಭಿಕಾರಿಗಳಿಗೆ ಪ್ರವಾಹದ ಭೀತಿ ಎಂತದ್ದೆಂದು.
ಅರ್ಜುನ, ಈ ಆಟದಲ್ಲಿ ನಾವು ಸೋಲಬಾರದು. ಗೆಲುವಿನ ಮಾರ್ಗವನ್ನು ನೀನು ಹೇಳು, ಗೆಲ್ಲುವ ಹೊಣೆ ನನ್ನದು.
ಹೇಳುತ್ತೇನೆ ಕೇಳು ನರೇಂದ್ರ, ಈಗಾಗಲೇ ನೀನು ಅವನಿಗೆ ಸಾಕಷ್ಟು ಸಾಲವನ್ನು ಕೊಟ್ಟಿರುವೆ. ಅದೇ ನೆಪ ಮಾಡಿಕೊಂಡು ಆ ಧರ್ಮನಿಗೆ ತಕ್ಕ ಪಾಠ ಕಲಿಸಬೇಕು.
ಅರ್ಜುನ, ನೀನು ಹೇಳುವ ಮಾರ್ಗ ಸರಿ ಇದೆ, ಆದರೆ ಅಪಾಯವನ್ನು ಮೈ ಮೇಲೆ ಎಳೆದುಕೊಳ್ಳುವ ಸಾಹಸಕ್ಕೆ ಕೈ ಹಾಕುತ್ತಿದ್ದೇವೆ ಎನಿಸುತ್ತಿದೆ.
ಬುದ್ಧಿ ಇದ್ದವನು ಯುದ್ಧ ಗೆಲ್ತಾನೆ, ಗುಣ ಇದ್ದವನು ಮನಸ್ಸನ್ನು ಗೆಲ್ತಾನೆ, ತಾಳ್ಮೆ ಇದ್ದವನು ಇಡೀ ಜಗತ್ತನ್ನೇ ಗೆಲ್ತಾನೆ. ನರೇಂದ್ರ, ಅಪಾಯ ಬರದಂತೆ ಉಪಾಯ ಹೆಣೆಯುವ ಈ ಚಾಣಾಕ್ಷ ನಾನಿರುವಾಗ ನಿನಗೆ ಭಯವೇ?
ಭಯ ಭಯ ಎನ್ನುವ ಭೂತ ನನ್ನ ಹತ್ತಿರ ಬರಲಾರದು. ಏಕೆಂದರೆ ನಾನೇ ಒಬ್ಬ ಭೂತ, ನಾನೇ ಒಬ್ಬ ಭಗವಂತ.
ನರೇಂದ್ರ, ಜೀವನ ಅನ್ನೋದು ಒಂಥರ ಜಾರೋ ಬಂಡೆ ಇದ್ದಂಗೆ. ಹತ್ಬೇಕು, ಜಾರ್ಕೊಂಡು ಬರ್ಬೇಕು. ಜಾರುವಾಗ ಯಾರ್ಯಾರ್ದು ಎಲ್ಲೆಲ್ಲಿ ಕಿತ್ತೋಗಿರುತ್ತೋ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ ಅಷ್ಟೇ. ಇದ್ದವನು ಹೊಸ ಬಟ್ಟೆ ಕೊಂಡ್ಕೊಂತವನೇ, ಇಲ್ಲವನು ಅದಕ್ಕೆ ತ್ಯಾಪೆ ಹಚ್ಕೊಂತವನು. ಇದರಲ್ಲಿ ತಪ್ಪು ಜಾರೋ ಬಂಡೆದ್ದಲ್ಲ, ನಾವು ಜಾರೋ ರೀತಿದ್ದು. ಹಿಂದಿನ ಸನ್ನಿವೇಶ ಆ ಧರ್ಮನದಾದರೆ ಮುಂದಿನ ಸನ್ನಿವೇಶ ನಮ್ಮಿಬ್ಬರದು.
ಅರ್ಜುನ, ಮೊದಲು ತಂದು ಎಳೆದಾಕು ಅಧರ್ಮನನ್ನು ನನ್ನ ಅರಮನೆಗೆ.
ಅದರ ಚಿಂತೆ ಬಿಡು ನರೇಂದ್ರ, ಆ ವ್ಯವಸ್ಥೆಯನ್ನು ನಾನು ಮಾಡುತ್ತೇನೆ. ಹಾ ನರೇಂದ್ರ, ನಾನಿನ್ನು ಫ್ಯಾಕ್ಟರಿ ಕಡೆ ಹೋಗಿ ಬರುತ್ತೇನೆ.
ಹೋಗಿ ಬಾ.
ಈಗ ತಾನೇ ಹೋದವನು ನನ್ನ ಮಾವನೇ ಅನ್ಸುತ್ತೆ. ಯಾಕೋ ಏನೋ ಡೌಟ್ ಬರ್ತಾ ಇದೆ. ಇಲ್ಲೇ ನಿಂತಿದ್ದಾರಲ್ಲ, ಇವ್ರನ್ನೇ ಕೇಳಿದ್ರಾಯ್ತು. ಅಂದ ಹಾಗೆ ತಾವ್ ಯಾರು ಅಂತ ಕೇಳ್ಬಹುದಾ?
ನಾನು ಯಾರಂತ ಗೊತ್ತಾಗ್ಲಿಲ್ವೇ ಬಾಲೆ?
ಹೇಳಿದ್ರೆ ತಾನೇ ತಾವ್ ಯಾರಂತ ಗೊತ್ತಾಗೋದು.
ಓ, ಅದು ಸರಿ. ನನ್ನ ಹೆಸರು ನರೇಂದ್ರ ಅಂತ. ಈ ದೇವಗಿರಿ ಆಗರ್ಭ ಶ್ರೀಮಂತ ನಾನ.
Wow Narendra, very nice. ಅದಿರ್ಲಿ, ಈಗ ತಾನೇ ಇಲ್ಲಿ ಹೋದ್ರಲ್ಲ, ಅವ್ರು ಯಾರಂತ ನಿಮ್ಗೆ ಗೊತ್ತಾ?
ಅವನು ನನ್ನ ಗೆಳೆಯ ಅರ್ಜುನ ಅಂತ. ಅವನ ಪರಿಚಯ ನಿನಗಿದೆ?
ನೋ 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 ನೋ, ಖಂಡಿತ ಇಲ್ಲ. ಸುಮ್ನೆ ಕೇಳ್ಬೇಕನ್ನಿಸ್ತು, ಕೇಳ್ದೆ. ಸರಿ, ನಾನಿನ್ನು ಬರ್ತೀನಿ.
ಸ್ವಲ್ಪ ತಡೆ ಹೆಣ್ಣೆ, ನನ್ನ ಕನಸಿನ ಕನ್ನೆ, ಹೋಗುವ ಮೊದಲು ಈಡೇರಿಸು ನನ್ನ ಆಸೆಯ ಹಣ್ಣೆ.
ಏನು ನಿಮ್ಮ ಮಾತು ತುಂಬಾ ದಾರಿ ತಪ್ಪುತ್ತಾ ಇದೆಯಲ್ಲ?
ದಾರಿ ತಪ್ಪುತ್ತದೆ. ಸರಿ ದಾರಿಗೆ ಬರಬೇಕಾದರೆ ನೀನು ನನ್ನನ್ನು ಒಮ್ಮೆಲೆ ಸೇರಲೇಬೇಕು. ಇಲ್ಲವಾದರೆ ಈ ಗುಡ್ಡಗಾಡಿನ ಪ್ರದೇಶದಲ್ಲಿ ಅಡ್ಡ ಹಾದಿ ಹಿಡಿದು ಈಡೇರಿಸಿಕೊಳ್ಳುವೆ.
ಸರಿಯೋ, ನನ್ನನ್ನ ಯಾರಂತ ತಿಳ್ಕೊಂಡಿದ್ಯೋ? ನಿನ್ನ ಮನಸ್ಸಿನಲ್ಲಿ ಏನಾದ್ರೂ ಆಸೆಗಳನ್ನ ಇಟ್ಕೊಂಡಿದ್ರೆ ಅದು ಮಾತ್ರ ಕನಸಿನ ಮಾತು. ಯಾಕಂದ್ರೆ ಮೊದಲೇ ನಾನು ಎಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಅಂತ ಗೊತ್ತೇನಾ ನಿನಗೆ? ಧನವಂತ ಧನರಾಜ್ ಅವನ ಮನೇಲಿ ಕೆಲಸ ಮಾಡುವ ಕವಿತಾ ನಾನು.
ಧನರಾಜ್ ಕವಿತಾ ನಾನ. ಮಾತಾ ಕಲಿಸಿದ ಮಮತೆಯನ್ನು ಮರೆತು ಪೀಠ ಕಲಿಸಿದ ಕೆಟ್ಟ ಕೆಲಸಗಳನ್ನು ರೂಢಿಸಿಕೊಂಡು ಈಗ ನಾನು ನಡೆಸಿರುವೆ ಜಾತ. ಆ ನಿನ್ನ ಧನವಂತ ಧನರಾಜನಾಗುವನು ಲೇ ನನ್ನ ಕೈಯಲ್ಲಿ ಕೋತ. ನಿಮ್ಮಂತ ಸುಂದರಿಯನ್ನು ಆಳಲೆಂದೇ ಜನ್ಮ ಕೊಟ್ಟಿದ್ದಾನೆ ಓ ನನ್ನ ಜನ್ಮದಾತ. ಇಂಥ ಹೊತ್ತಿನಲ್ಲಿ ಮಾತಿಗೆ ಮರುಗಬೇಡ ಕವಿತಾ, ನಡೆಯಲಿ ನಮ್ಮಿಬ್ಬರ ಪ್ರೇಮ ಕಥೆ.
ಬೇಡ ಲೇ! ನರ ರಾಕ್ಷಸ, ಒಂದು ಹೆಣ್ಣಿನ ಮೇಲೆ ಎಗರಿ ಎಗರಿ ಬರ್ತಾ ಇದೆಯಲ್ಲ, ನಾಚಿಕೆ ಆಗೋದಿಲ್ಲೇನೆ ನಿನ್ನ ಜನ್ಮಕ್ಕೆ? ನಿನ್ನ ತಂದೆ ಸರಿ ದಾರಿಯನ್ನ ನಿನಗೆ ತೋರಿಸಿಲ್ಲ ಅಂತ ಕಾಣಿಸುತ್ತೆ. ಅದಕ್ಕೆ ಈ ಕೆಟ್ಟ ದಾರಿಯಲ್ಲಿ ಬಂದು ಒಂದು ಹೆಣ್ಣಿನ ಮೈ ಮೇಲೆ ಏರಿ ಬರ್ತಾ ಇದೀಯಾ? ಏಯ್, ಈ ರೀತಿ ನೀನು ಮಾಡಿದ್ದೆ ನಿಜವಾದ್ರೆ ಆ ದೇವರು ಸಹಿತ ನಿನ್ನ ಕ್ಷಮಿಸೋದಿಲ್ವೋ ಪಾಪಿ.
ಕ್ಷಮೆ? ಬಡವರಿಗೆ ಭಿಕ್ಷೆ ಹಾಕಲೆಂದೇ ನಮ್ಮಂತ ಧನಿಕರನ್ನು ಸೃಷ್ಟಿಸಿದ್ದಾನೆ ಆ ನಿನ್ನ ದೇವರು. ದೇವರಿಂದ ನನಗೆ ಕೆಟ್ಟದ್ದಾಗುತ್ತೆ ಎನ್ನುವುದು ಲೇ ಕವಿತಾ, ಅದು ಭ್ರಮೆ. ದೇವರ ಹೆಸರೇಳಿ ನನಗೆ ಭಯ ಹುಟ್ಟಿಸಬೇಕೆಂದಿರುವ ನಿನ್ನ ಹಠವನ್ನು ಮುರಿಯಬೇಕಾದರೆ ನನ್ನ ಕಾಮಾಗ್ನಿಂದ ಸುಡಲೇಬೇಕು ನಿನ್ನ ಶೀಲವನ್ನ.
ದೂರ ಸರಿಯೋ, ಪಾಪಿ. ಏಯ್, ಹೆಣ್ಣು ಮಕ್ಕಳ ಮೇಲೆ ಬರೋಕ್ಕಿಂತ ಮುಂಚೆ 10 ಸಾರಿ ಯೋಚನೆ ಮಾಡು. ಕಂಡ ಕಂಡವರಿಗೆ ನಾನು ಮೈ ಆಡೋದಕ್ಕೆ ನಾನೇನು ದಾರಿ ಬಿಟ್ಟ ಹೆಣ್ಣಲ್ಲ. ನನ್ನೇನು ಸೂಳೆ ಅಂತ ತಿಳ್ಕೊಂಡಿದ್ಯೋ ನೀಚ? ಏ, ಮರ್ಯಾದಿಂದ ಹೇಳ್ತಾ ಇದ್ದೀನಿ, ಬಂದ ದಾರಿಗೆ ಸುಂಕ ಇಲ್ಲದೆ ಹೊರಟು ಹೋಗು. ನಾನು ಈ ಭೂಮಿ ತಾಯಿಯ ಮಗಳು, ಯಾವಾಗ್ಲೂ ಧರ್ಮದಿಂದ ಬಾಳುವೆ ಕಣೋ.
ಮನೆ ಹಾಳ. ಕಲಾವಿದರು ಹಾಕುವರು ತಾಳಮೇಳ, ನಾನು ಹಾಕುವೆ ನಿನ್ನಂತ ಸುಂದರಿಯರಿಗೆ ತಾಳ. ಅದಕ್ಕೆಂದು ನೀನೀಗ ನನಗೆ ಕೊಟ್ಟ ಬಿರುದು ಮನೆ ಹಾಳ. ನೀನು ಒಪ್ಪಿದರೆ ನಿನ್ನ ಜೀವನಕ್ಕಾಗುವಷ್ಟು ಕೊಡುವೆ ನಾನು ಜೋಳ. ಹಾರಾಡಿದರೆ ಜೀವನ ಪೂರ್ತಿ ಅನುಭವಿಸುವೆ ಗೋಳ. ಬರ್ಲೇ ವಯ್ಯಾರಿ.
ನೀನು ಹಣವನ್ನ ಬಿಸಾಕ್ ತಕ್ಷಣ ಮೈ ಮಾರೋದಕ್ಕೆ ನಾನೇನು ಸೂಳೆ ಅಲ್ಲ. ಅಕಸ್ಮಾತ್ ಒಂದು ಹೆಣ್ಣು ತನ್ನ ಮೈ ಮಾರಿಕೊಂಡು ದುಡ್ಡಿಗೋಸ್ಕರ ಅವಳು ಸೂಳೆಯಾಗಿದ್ರೆ ಸತ್ತರು ಸಹಿತ ವಯಸ್ಸಾದ್ರೂ ಸಹಿತ ಅವಳು ನರಕಕ್ಕೆ ಹೋದಂತೆಯೇ. ಏ, ಧರ್ಮದಿಂದ ಬಾಳುವ ಹೆಣ್ಣಿನ ಮೇಲೆ ಕಣ್ಣು ಹಾಕೋದಕ್ಕೆ ನಾಚಿಕೆ ಆಗೋದಿಲ್ವೇನೋ ನಿನ್ನ ಜನ್ಮಕ್ಕೆ?
ಬಾಳ. ಈ ನಾಡಿನ ಹೆಮ್ಮೆಯ ಮಗಳಾಗಿ ಬಾಳುವ ಕಾಲ ಬಹಳ ದೂರ ಆಯಿತು ಕವಿತಾ. ಏಕೆಂದರೆ ಹಣೆಯ ಮೇಲಿನ ಕುಂಕುಮ ಮರೆಯಾಗುತ್ತಿದೆ, ಟಿಕುಳಿ ಮಿಂಚುತ್ತಿದೆ, ತೋಪು ಮುಸುಕಿನ ಸೀರೆ ಸರಿಯುತ್ತಿದೆ, ಮೈ ಕಾಣುವ ಸೀರೆ ಕೇಟೆ ಹಾಕುತ್ತಿದೆ, ನಾಗರ ಜಡೆ ಗಡಿ ದಾಟಿದೆ, ಬಾಬಿ ಕಟ್ಟಿಂಗ್ ಸಿಳ್ಳೆ ಹಾಕುತ್ತಿದೆ. ಫ್ಯಾಷನ್ ರೋಗಕ್ಕೆ ಸಿಕ್ಕು ಸಂಸ್ಕೃತಿಯನ್ನು ಸೊರಗಿಸಲು ಹೊರಟಿದ್ದಾರೆ ನಿನ್ನಂತ ಸುಂದರಿಯರು. ಕಾಲವೇ ಬದಲಾಗುತ್ತಿರುವಾಗ ಲೇ, ನೀನ್ಯಾವ ಲೆಕ್ಕ? ಸುಮ್ಮನೆ ಬಾರಲೇ.
ಏನೋ ಅಲ್ಲ? ಕಂಡ ಕಂಡ ಹೆಣ್ಮಕ್ಳಿಗೆ ತುಚ್ಛವಾಗಿ ಮಾತಾಡೋದಕ್ಕಿಂತ ಯೋಚನೆ ಮಾಡಿ ಮಾತಾಡು. ಸಂಸ್ಕೃತಿ ಬಗ್ಗೆ ನಿನಗೇನೋ ಗೊತ್ತು ತಾಯಿ ಗಂಡ? ಏಯ್, ನಾಚಿಕೆ ಆಗಿಂತ ಮುಂಚೆ ಹೆಣ್ಣಿನ ಬಗ್ಗೆ ಯೋಚನೆ ಮಾಡೋದನ್ನ ಕಲಿ, ಇಲ್ಲದಿದ್ರೆ ಬಾಯಿ ಮುಚ್ಕೊಂಡು ಕಾಲ್ ತೆಗಿ.
ಕಾಲ ಕಾಲ ಕೆಟ್ಟಿಲ್ಲ ಕವಿತಾ, ಛಲದಿಂದ ಕೆಟ್ಟಿದೆ ಈ ಜಗವಲ್ಲ. ನನ್ನನ್ನು ರಾಮ ರಾವಣರಿಗೆ ಹೋಲಿಸಿ ಹೇಳಿದ ಕತೆ ಎಂದು ಕರೆ ಆಗಬೇಕಾದರೆ ಹಚ್ಚಬೇಕು ಬದುಕಿಗೆ ಬಣ್ಣ, ಬಿಚ್ಚಬೇಕು ಈ ನಿನ್ನ ಬಟ್ಟೆಯನ್ನ.
ಬಂಡು ಬಟ್ಟಿ ಮಗನ
ಲೇನಗ! ಮಾಗಿದ ಹಣ್ಣನ್ನು ತಿನ್ನುವ ಮೊದಲು ನೀನು ಬಂದಿರುವೆ. ಜಗಳ ಬೇಡ, ಇಬ್ಬರು ಸೇರಿ ಹಂಚಿಕೊಂಡು ತಿನ್ನೋಣ ಈ ಹಣ್ಣನ್ನು.
ರಾಕ್ಷಸ. ಹೆಣ್ಮಕ್ಳ ಹಚ್ಕನ ಅರ್ಶಿನ ಕುಂಕುಮನೇ ನಮ್ಮ ಕರ್ನಾಟಕದ ಬಾವುಟವನ್ನು ನಮ್ಮ ಬಾವುಟವನ್ನಾಗಿ ಮಾಡಿಕೊಂಡವೆ. ಬಾವುಟ ಮುಟ್ಟಿದ್ರೆ ಬಿಡೋದಿಲ್ಲ, ಹೆಣ್ಮಕ್ಳನ್ನ ಮುಟ್ಟಿದ್ರೆ ಬಿಡ್ತಾವಲ್ಲಿ ಮಗನ. ಗೌರವದಿಂದ ನೋಡಿದರೆ ಉಳಿಯುವುದು ನಿನ್ನ ಕಣ್ಣು, ಕೆಟ್ಟ ದೃಷ್ಟಿ ಹಾಕಿದರೆ ನಿನ್ನ ದೇಹ ಸೇರುವುದು ಮಣ್ಣು.
ಮಣ್ಣ. ಹಾವಿನ ದ್ವೇಷ 12 ವರ್ಷ, ಲೇನಾಗ ನನ್ನ ರೋಷ 100 ವರ್ಷ. ಮಣ್ಣ. ಲೇನಾಗ ನಾನು ಹಾಕಿದ ಎಂದಲನ್ನು ಕೂಳು ತಿಂದು ಬದುಕಿದ ನಾಯಿ ನೀನು. ಪರಿಚಯ ಇಲ್ಲದವಳ ಪರವಹಿಸಿ ಬಂದು ಲೇ ಮರಿ, ನನ್ನ ಸೇಡಿಗೆ ಗುರಿಯಾಗಬೇಡ ಮಗನೇ. ನನ್ನ ತಂಟೆಗೆ ಬಂದವರು ಸತ್ತಿಲ್ಲದೆ ಸೇರಿದ್ದಾರೆ ಸ್ಮಶಾನವನ್ನ. ಲೇ, ನೀನ್ಯಾವ ಲೆಕ್ಕ ನನಗೆ? ಸುಮ್ಮನೆ ಹೊರಟು ಹೋಗು ಇಲ್ಲಿಂದ.
ಏ ನರೇಂದ್ರ, ಹೋಗಬೇಕಾಗಿದ್ದು ನಾನಲ್ಲ, ನೀನು ಮಗನೇ. ನೋಡು ಮರಿ, ಭಯ ಇದ್ದವನು ಭೂಮಿಗೆ ಭಾರ, ಧೈರ್ಯ ಧೈರ್ಯ ಇದ್ದವನು ಚಿಂತಿನ ಆಸನ. ಹೆತ್ತವರ ಮುಂದೆ ಕೂಸಾಗಿರಬೇಕು, ಎದುರಾಳಿ ಮುಂದೆ ಬಾಸ್ ಆಗಿರಬೇಕು. ಪರಿಚಯವಿಲ್ಲ ಎಂದು ಅಪಾಯದಲ್ಲಿರುವ ಅಬಲೆಯನ್ನು ನಿನ್ನಂತ ರಣ ಹತ್ತಿನ ಕೈಯಲ್ಲಿ ಒಪ್ಪಿಸಿ ಹೋಗಲು
ಲೇ ಮಗನ, ನಾನೇನು ರಣ ಹೇಳಿ ಅಲ್ಲ.
ಬಾಸ್ ಲೇ, ಬಾಸ್ ಆಗೋಕು ಯೋಗ ಮತ್ತು ಯೋಗ್ಯತೆ ಎರಡು ಇರಬೇಕು. ಲೇ ಮಗನ, ಅದು ನಿನಗೆಲ್ಲಿದೆ? ಅದು ನನ್ನಂಥವನಿಗಿದೆ. ರಣಹೇಡಿ ನಾನಲ್ಲ. ಈ ನರೇಂದ್ರನ ಹೆಸರು ಕೇಳಿದರೆ ಗಂಡಸರೇ ಹೆದರಿ ಹೆಂಗಸರಂತೆ ಸೋಗು ಹಾಕಿ ಜೀವನ ನಡೆಸುತ್ತಿದ್ದಾರೆ. ಲೇ, ಈಗಿರುವಾಗ ನೀನೇನು ಮಹಾಭಾರತದ ಬಲಭೀಮನೆಂದು ತಿಳಿದುಕೊಂಡಿರುವೆ ಲೇ ಮಗನ ಬಿಕರಿ.
ಲೇ ನರೇಂದ್ರ, ನಮ್ಮಂತ ಬಡವರ ರಕ್ತದ ಮೆರೆಯ ನಿನಗೆ ಇಷ್ಟಿರ್ಬೇಕಾದ್ರೆ ಯಾವ ರೀತಿ ಭೂಮಿಯಲ್ಲಿ ದುಡಿಯ ನಮಗೆ ಎಷ್ಟಿರಬೇಕು? ಮಹಾಭಾರತ ಬಲಭೀಮ ನಾನಲ್ಲದಿರಬಹುದು, ಆದರೆ ಮಹಾಭಾರತ ಕತೆ ಕೇಳಿ ಬೆಳೆದಿರುವ ಬಹದ್ದೂರ್ ಕಂಡ ನಾನು. ಬಡ ಹೆಣ್ಣು ಮಕ್ಕಳ ಸೀತೆ ಕೇಳದ ಹೊಟ್ರೆ ನಿನ್ನಂತ ರಂಡ ಮಕ್ಕಳು ರುಂಡ ಚಂಡಾಡಲು ಬಂದಿರುವ ಕಲಿಯುಗದ ಕಲಿಯುಗದ ಭೀಮ ನಾನು.
ಭೀಮನಾನ ತೋಳಿನಲ್ಲಿ ಬಲವಿಲ್ಲ, ಬದುಕಲು ಲೇ ಹಣವಿಲ್ಲ, ತಿನ್ನಲು ಕೂಳಿಲ್ಲ, ಸೊಕ್ಕಿನ ಮಾತಿಗೇನು ಮಿತಿ ಇಲ್ಲ. ಲೇ ನಾಗ್ಯ, ನನ್ನ ಪ್ರತಿಯೊಂದು ಕಾರ್ಯಕ್ಕೂ ಅಡ್ಡ ಬರುವ ನಿನ್ನನ್ನು ಅಡ್ಡಡ್ಡ ಸೀಳದೆ ಬಿಡುವುದಿಲ್ಲ. ಬರುತ್ತೇನಲೇ ಮಗನ.
ಹೋಗಲೇ ಮಗನ, ಹೋಗು. ನೀವೇನ ನನ್ನ ಸರ್ವನಾಶ ಮಾಡುವುದು? ನಿಮ್ಮಂತವರು ಸರ್ವನಾಶ ಮಾಡಲೆಂದೇ ಆ ಶಿವ ನಮ್ಮನ್ನು ಇಲ್ಲಿ ಸೃಷ್ಟಿ ಮಾಡಿದ್ದೇನೆ. ನೋಡಿ, ಇಂಥ ಕಾಮುಕರಿರುವ ತನಕ ಹೆಣ್ಣು ಮಕ್ಕಳು ನಿರ್ಭಯವಾಗಿ ಓಡಾಡಲು ಸಾಧ್ಯವಿಲ್ಲ. ಹೊತ್ತಿರುವ ಮುನ್ನ ಮನೆ ಸೇರಿಕೊಳ್ಳಿ, ನಾನಿನ್ನು ಬರುತ್ತೇನೆ.
ವಾ, ಬೇಟೆಗಾರ ಹುಲಿಯನ್ನ ಕಾದು ಕಾದು ಬೇಟೆಯಾಡಬೇಕು. ಆದ್ರೆ ಇವನು ಗುಹೆಯೊಳಗೆ ನುಗ್ಗಿ ಹುಲಿಯನ್ನ ಬೇಟೆಯಾಡ್ತಿದ್ದಾನಂದ್ರೆ ಇವನ ಅಂದ ಚಂದ ನೋಡ್ತಾ ಇದ್ರೆ ನನ್ನ ಹೃದಯದಲ್ಲಿ ಏನೋ ಒಂಥರ ತಲ್ಲಣ. ಇವನೇ ನನ್ನ ಹೃದಯದ ರಾಜನಾಗಿ ಬಂದ್ರೆ?
ಬಾಚಲವೇ ನನ್ನೊಲವೇ, ನೀ ಕರದೇ ನಾ ಬರುವೆ. ಬಾಚಲವೇ ನನ್ನೊಲವೇ, ನೀ ಕರದೇ ನಾ ಬರುವೆ. ನನ್ನಲ್ಲಿ ನೀನಾಗಿ, ನಿನ್ನಲ್ಲಿ ನಾನಾಗಿ, ಒಂದಾಗಿ ಹಾಡೋಣ ಬಾ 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 ಬಾ.
ನನ್ನಲ್ಲಿ ನೀನಾಗಿ, ನಿನ್ನಲ್ಲಿ ನಾನಾಗಿ, ಒಂದಾಗಿ ಹಾಡೋಣ.
ಬಾಚಲವೇ ನನ್ನೊಲವೇ, ನೀ ಕರದೇ ನಾ ಬರುವೆ. ಒಲವು ನಿನ್ನಲ್ಲಿ ಮನವು ನಿನ್ನಲ್ಲಿ ಹೃದಯ ಕೂಗಿದೆ. ಒಲವು ಮೈ ಮರೆತು ಗೆಲುವು ಹರಸಿ ಜನವ ಕರೆದಿದೆ. ಒಲವು ನಿನ್ನಲ್ಲಿ ಮನವು ನಿನ್ನಲ್ಲಿ ಹೃದಯ ಕೂಗಿದೆ. ಒಲವು ಮೈ ಮರೆತು ಗೆಲುವು ಹರಸಿ ಹೃದಯ ಕರೆದಿದೆ.
ಹೃದಯ ಬಡಿತ ನೀನಾಗಿ, ನನ್ನ ಉಸಿರಲೊಂದಾಗಿ. ಹೃದಯ ಬಡಿತ ನೀನಾಗಿ, ನನ್ನ ಉಸಿರಲೊಂದಾಗಿ.
ನನ್ನಲ್ಲಿ ನೀನಾಗಿ, ನಿನ್ನಲ್ಲಿ ನಾನಾಗಿ, ಒಂದಾಗಿ ಹಾಡೋಣ ಬಾ. ಲಾ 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 ಲಾ.
ಅಯ್ಯೋ, ಇಷ್ಟೊತ್ತು ನಾನು ಕಂಡಿದ್ದು ಕನಸ.